Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕೆಲ ದಿನಗಳ ಹಿಂದೆ BJP ಯ ವರಿಷ್ಠ ನಾಯಕ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದರು. ಅದರ ಬೆನ್ನಲ್ಲೇ BJP ನಾಯಕರು ಮತ್ತು ಕಾರ್ಯಕರ್ತರು ಸೇರಿಕೊಂಡು ಮಹಾತ್ಮ ಗಾಂಧೀಜಿಗೂ ಅಪಮಾನ ಮಾಡಿದ್ದಾರೆ. ಈ ಕೇಸರಿ ಪಡೆಯವರು ಅಂಬೇಡ್ಕರ್ ಮತ್ತು ಗಾಂಧೀಜಿಯವರನ್ನ ಎಷ್ಟು ದ್ವೇಷ ಮಾಡ್ತಾರೆ ಅನ್ನೋದು ಮತ್ತೆ ಮತ್ತೆ ಬಯಲಾಗ್ತಲೇ ಇದೆ. ಕೆಲ ದಿನಗಳ ಹಿಂದೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತನಾಡ್ತಾ ಅಂಬೇಡ್ಕರ್ ಅವರ ಬಗ್ಗೆ ಅನುಚಿತ ಮಾತುಗಳನ್ನಾಡಿದರು. ಅಂಬೇಡ್ಕರ್ ಹೆಸರೆತ್ತೋದೇ ಫ್ಯಾಷನ್ ಆಗಿದೆ, ಅಂಬೇಡ್ಕರ್ ಅವರನ್ನ ಜಪಿಸಿದಷ್ಟು ಅಷ್ಟು ಸಲ ದೇವರ ಹೆಸರನ್ನ ಜಪಿಸಿದ್ರೆ ಅವರಿಗೆ ಏಳೇಳು ಜನ್ಮದಲ್ಲೂ ಸ್ವರ್ಗ ಸಿಕ್ತಿತ್ತು ಅಂತ ಅಮಿತ್ ಶಾ ಅವರು ಅನಗತ್ಯವಾದ ರಾಜಕೀಯ ಅತಿರೇಕದ ಮಾತುಗಳನ್ನಾಡಿದ್ರು. ತಮ್ಮ ರಾಜಕೀಯ ವಿರೋಧಿಗಳನ್ನ ಹಣಿಯುವ ಭರದಲ್ಲಿ ಅವರಾಡಿದ್ದ ಮಾತುಗಳು ಅಂಬೇಡ್ಕರ್ ಅವರಿಗೆ ಅಪಮಾನ ಆಗುವಂತೆ ಇತ್ತು. ಅದರ ಬೆನ್ನಲ್ಲೇ ಬಿಹಾರದ BJP ಯವರು ಮಹಾತ್ಮ ಗಾಂಧೀಜಿಯವರಿಗೂ ಅಪಮಾನವಾಗುವಂತೆ ನಡೆದುಕೊಂಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಬಹಳ ಇಷ್ಟವಾದ ಭಜನೆಯನ್ನ ಹಾಡಿದ ಗಾಯಕಿಗೆ ತುಂಬಿದ ಸಭೆಯಲ್ಲಿ ಅಪಮಾನ ಮಾಡುವ ಮೂಲಕ ಪಾಟ್ನಾದ BJP ಗರು ಮಹಾತ್ಮ ಗಾಂಧೀಜಿಗೂ ಅಪಮಾನ ಮಾಡಿದ್ದಾರೆ.
ईश्वर अल्लाह तेरो नाम, सबको सन्मति दे भगवान, रघुपति राघव।
हाँ, मेरे साथियों से निवेदन है, जय श्री राम, जय श्री राम।
सॉरी टाइप। हाँ, अगर आप हर्ट हुए हैं उसके लिए मैं सॉरी कहना चाहती हूँ।
ನಿನ್ನೆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಇತ್ತು. ಆ ಪ್ರಯುಕ್ತ ಬಿಹಾರದ ರಾಜಧಾನಿ ಪಾಟ್ನಾದಲ್ಲಿ ಅಟಲ್ ವಿಚಾರ ಮಂಚ್ ಸಂಘಟನೆಯವರು ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಅಟಲ್ ವಿಚಾರ ವೇದಿಕೆಯು BJP ಯ ನಾಯಕ ಮತ್ತು ಮಾಜಿ ಕೇಂದ್ರ ಸಚಿವ ಅಶ್ವಿನ್ ಕುಮಾರ್ ಚೌಬೆ ನೇತೃತ್ವದಲ್ಲಿ ಕಾರ್ಯಾಚರಿಸ್ತಾ ಇದೆ. ಹಾಗಾಗಿ ನಿನ್ನೆಯ ಕಾರ್ಯಕ್ರಮದಲ್ಲಿ ಬಹುತೇಕ BJP ನಾಯಕರು ಮತ್ತು ಕಾರ್ಯಕರ್ತರೇ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಖ್ಯಾತ ಭೋಜ್ಪುರಿ ಗಾಯಕಿ ದೇವಿ ಎಂಬುವರು ಮಹಾತ್ಮ ಗಾಂಧೀಜಿಯವರ ಬಹಳ ಇಷ್ಟವಾದ ಭಜನೆಯಾಗಿದ್ದ ರಘುಪತಿ ರಾಘವ ಭಜನೆಯನ್ನು ಹಾಡ್ತಾ ಇದ್ರು. ಆ ಭಜನೆಯಲ್ಲಿ ಬರುವ ಈಶ್ವರ್ ಅಲ್ಲಾಹು ತೇರೆ ನಾಮ್ ಸಾಲನ್ನು ಅವರು ಹಾಡಿದ್ರು. ಅಷ್ಟರಲ್ಲಿ ಅಲ್ಲಿ ಸೇರಿದ್ದ BJP ನಾಯಕರು ಮತ್ತು ಕಾರ್ಯಕರ್ತರ ಹೊಟ್ಟೆಗೆ ಬೆಂಕಿ ಬಿದ್ದಿದೆ. ಅವರ ಕೋಮುದ್ವೇಷದ ಬೆಂಕಿ ಒಮ್ಮೆಲೆ ಜ್ವಾಲಾಮುಖಿಯಾಗಿ ಹೊರಬಂದಿದೆ. ಈಶ್ವರ್ ಅಲ್ಲಾ ತೇರೆ ನಾಮ್ ಎಂಬ ದೇವನಾಮವನ್ನ ಒಟ್ಟೊಟ್ಟಿಗೆ ಕೇಳಿಸಿಕೊಂಡವರ ಕಿವಿಗೆ ಸಿಡಿಲು ಬಡಿದಂತಾಗಿದೆ. ಅಷ್ಟರಲ್ಲೇ ಅವರು ಗಾಂಧೀಜಿಯ ಇಷ್ಟದ ಭಜನೆಗೆ ಅಪಸ್ವರ ತೆಗೆದರು. ಭಜನೆಯ ಮುಂದಿನ ಸಾಲುಗಳನ್ನ ಹಾಡದಂತೆ ಅವರು ಗಾಯಕಿಯನ್ನ ತಡೆದ್ರು. ಭಜನೆ ಹಾಡು ಮುಂದುವರಿಸದಂತೆ ಬಲವಂತವಾಗಿ ತಡೆದಿದ್ದಾರೆ. ಅಷ್ಟೇ ಅಲ್ಲ, ಗಾಂಧೀಜಿಯವರ ಇಷ್ಟದ ಭಜನೆಯನ್ನ ಹಾಡಿದ್ದಕ್ಕೆ ಗಾಯಕಿಯಿಂದ ಕ್ಷಮೆ ಯಾಚಿಸುವಂತೆ ಮಾಡಿಬಿಟ್ರು. ನೀವು ಕ್ಷಮೆ ಕೇಳಬೇಕು ಎಂದು ಅಲ್ಲಿದ್ದ BJP ನಾಯಕರು ಬಲವಂತ ಮಾಡಿದ್ದಕ್ಕೆ ಗಾಯಕಿ ಆ ದೇವಿಯವರು ಕ್ಷಮೆ ಯಾಚಿಸಬೇಕಾಯಿತು. ನಿಮಗೆ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೇನೆ ಅಂತ ಗಾಯಕಿ ದೇವಿ ಅಲ್ಲಿ ಸೇರಿದ್ದ BJP ನಾಯಕರು ಮತ್ತು ಕಾರ್ಯಕರ್ತರಲ್ಲಿ ಕ್ಷಮೆ ಯಾಚಿಸಿದರು. ಬಳಿಕ ಗಾಯಕಿಯನ್ನ ಹೊರಹೋಗುವಂತೆ ಬಲವಂತ ಮಾಡಿದ BJP ನಾಯಕರು ಜೈ ಶ್ರೀರಾಮ್ ಘೋಷಣೆ ಕೂಗಲು ಆರಂಭಿಸಿದರು. ಮಾಜಿ ಕೇಂದ್ರ ಸಚಿವ ಅಶ್ವಿನ್ ಚೌಬೆ ಅವರೇ ಮೈಕ್ ಪಾಯಿಂಟ್ಗೆ ಬಂದು ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು.
देखिए, ऐसा है कि भगवान हम सबके हैं। राम सीता को याद किया हमने।
हाँ, मेरे साथियों से निवेदन है, जय श्री राम, जय श्री राम।
हाँ, ये गीत राम जी के लिए मैंने गाया है और इस गाने से आपको कोई भी, मुझे लगता है कि हर्ट होने की जरूरत नहीं है। अगर आप हर्ट हुए हैं उसके लिए मैं सॉरी कहना चाहती हूँ कि हमारा जो हिंदू धर्म है उसमें कहा गया है कि सभी जो हैं वो हमारे परिवार हैं। वसुधैव कुटुंबकम की बात की गई है।
हटिए।
जय श्री राम, जय श्री राम।
BJP ಯವರು ಗಾಂಧೀಜಿಯನ್ನ ಎಷ್ಟು ವಿರೋಧ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ ಇದೆ. ಕೇಸರಿ ಪಡೆಗೆ ಗಾಂಧೀಜಿಯವರ ವಿಚಾರಧಾರೆಯಲ್ಲಿ ಎಷ್ಟೊಂದು ಅಸಹನೆ ಇದೆ ಅನ್ನೋದನ್ನ ಪಾಟ್ನಾದ ಘಟನೆ ನಮ್ಮ ಮುಂದೆ ತೆರೆದಿಟ್ಟಿದೆ. ಹಾಗೆ BJP ಯವರು ಎಷ್ಟೊಂದು ಕೋಮುದ್ವೇಷಿಗಳು ಅನ್ನೋದನ್ನ ಈ ಘಟನೆ ತಿಳಿಸ್ಕೊಡುತ್ತೆ. ಅಲ್ಲಿ BJP ನಾಯಕರು ಕೇವಲ ಗಾಯಕಿಗೆ ಮಾತ್ರ ಅಪಮಾನ ಮಾಡಿಲ್ಲ, ಅದರ ಜೊತೆಗೆ ಮಹಾತ್ಮ ಗಾಂಧೀಜಿಗೂ ಅಪಮಾನ ಮಾಡಿದ್ದಾರೆ. ಗಾಂಧೀಜಿಯ ಭಜನೆಯನ್ನ ಬಲವಂತವಾಗಿ ತಡೆಯುವುದು ಎಂದ್ರೆ ಅದು ಮಹಾತ್ಮ ಗಾಂಧೀಜಿಯನ್ನ ಮತ್ತು ಅವರ ವಿಚಾರಗಳನ್ನ ತಡೆದಂತೆ ಆಗತ್ತೆ. ಗಾಂಧೀಜಿಯ ಇಷ್ಟದ ಭಜನೆಯನ್ನ ಹಾಡಿದ್ದಕ್ಕೆ ಗಾಯಕಿ ಕ್ಷಮೆ ಯಾಚಿಸುವಂತೆ ಮಾಡಿದ್ದು ಕೂಡ ಗಾಂಧೀಜಿಯವರಿಗೆ ಮಾಡಿರುವ ಅಪಮಾನ ಎಂದು ನಾವು ಭಾವಿಸಬೇಕಾಗತ್ತೆ. ಗಾಂಧೀಜಿಯ ಇಷ್ಟದ ಭಜನೆಯನ್ನ ಹಾಡಿದ್ದು BJPಗರಿಗೆ ನೋವಾಗುತ್ತೆ ಎಂದಾದ್ರೆ ಅವರು ಗಾಂಧೀಜಿಯನ್ನ ದ್ವೇಷ ಮಾಡ್ತಾರೆ ಎಂದರ್ಥ. ಗಾಂಧೀಜಿಯವರ ವಿಚಾರವಾದ ಸರ್ವಧರ್ಮ ಸೌಹಾರ್ದತೆ, ಸಹಬಾಳ್ವೆ, ಸಹಿಷ್ಣುತೆಯು ಅವರ ಇಷ್ಟದ ಭಜನೆಯಲ್ಲಿತ್ತು. ಅದಕ್ಕಾಗಿ ಅವರು ಈಶ್ವರ್ ಅಲ್ಲ ತೇರೆ ನಾಮ್ ಎಂದರು. ಆದರೆ ಧರ್ಮದ್ವೇಷಿ ಸಿದ್ಧಾಂತದ BJPಗರು ಸಹಿಷ್ಣುತೆಯ ಭಜನೆಗೆ ವಿರೋಧ ಮಾಡಿದ್ರು. ಗಾಂಧೀಜಿಯ ತತ್ವಕ್ಕೆ ವಿರೋಧ ಮಾಡಲು ಅವರು ರಾಮನನ್ನ ಬಳಸ್ಕೊಂಡ್ರು. ಅದಕ್ಕಾಗಿ ಅವರು ಅಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು. ಆದರೆ BJPಯವರು ಒಂದು ವಿಚಾರವನ್ನ ತಿಳ್ಕೋಬೇಕು, ಗಾಂಧೀಜಿಯಷ್ಟು ದೊಡ್ಡ ರಾಮಭಕ್ತ BJPಯಲ್ಲಿ ಯಾರೂ ಇಲ್ಲ. ಗಾಂಧೀಜಿ ಅಸಲಿ ರಾಮಭಕ್ತರಾಗಿದ್ದರು. BJPಯವರು ನಕಲಿ ರಾಮಭಕ್ತರು. BJPಗರಿಗೆ ರಾಮ ಎಂದ್ರೆ ಓಟು ಅಷ್ಟೇ. ಆದರೆ ಗಾಂಧೀಜಿ ರಾಮ ರಾಜ್ಯವನ್ನ ಬಯಸಿದ್ರು. ಅವರು ಕೊನೆಯುಸಿರೆಳೆಯುವ ಕ್ಷಣದಲ್ಲಿ ತೆಗೆದ ಉದ್ಗಾರ ಹೇ ರಾಮ್ ಎಂದಾಗಿತ್ತು. ಗಾಂಧೀಜಿ ಎದೆಯೊಳಗೆ ಗೋಡ್ಸೆಯ ಬಂದೂಕಿನ ಗುಂಡು ಹೊಕ್ಕಿದಾಗ್ಲೂ ಗಾಂಧೀಜಿ ಎದೆಯೊಳಗೆ ರಾಮನಿದ್ದ. ಗಾಂಧೀಜಿಯ ಎದೆಯೊಳಗಿದ್ದ ಆ ರಾಮನಿಗೂ ಗೋಡ್ಸೆ ಗುಂಡು ತಗುಲಿತ್ತು.
ಅದೇ ಗೋಡ್ಸೆಯ ಭಕ್ತರು ಪಾಟ್ನಾದಲ್ಲಿ ರಾಮನ ಭಕ್ತ ಗಾಂಧೀಜಿಗೆ ಅಪಮಾನ ಮಾಡಿದರಲ್ಲಿ ಅಚ್ಚರಿಯೇನಿಲ್ಲ. ಸಂಘ ಪರಿವಾರ ಮತ್ತು BJP ಯವರು ಗಾಂಧೀಜಿಯನ್ನ ವಿರೋಧಿಸ್ತಾರೆ ಅನ್ನೋದು ಜಗತ್ತಿಗೆ ಗೊತ್ತಿರುವ ಸತ್ಯ. ಆದರೆ ಅವರ ವರಿಷ್ಠ ನಾಯಕರು ಮಾತ್ರ ಈಗಲೂ ತಮ್ಮ ರಾಜಕೀಯ ಅಸ್ತಿತ್ವಕ್ಕಾಗಿ ಗಾಂಧೀಜಿಯನ್ನ ಬಳಸ್ಕೋತಾರೆ. ರಾಜ್ಘಾಟ್ಗೆ ಹೋಗಿ ತಲೆಬಾಗಿ ನಮಸ್ಕರಿಸ್ತಾರೆ, ಗಾಂಧಿ ಜಯಂತಿ ಆಚರಣೆ ಮಾಡ್ತಾರೆ, ಗಾಂಧೀಜಿಯ ಕನ್ನಡಕದಲ್ಲಿ ಸ್ವಚ್ಛ ಭಾರತವನ್ನ ನೋಡ್ತಾರೆ, ವಿದೇಶಗಳಿಗೆ ಹೋಗಿ ನಾನು ಗಾಂಧೀಜಿಯ ನಾಡಿನಿಂದ ಬಂದವನು ಅಂತ ಹೇಳ್ತಾರೆ, ಗಾಂಧೀಜಿಯ ಸತ್ಯ, ನ್ಯಾಯ, ಅಹಿಂಸಾ ತತ್ವದ ಬಗ್ಗೆಯೂ ಮಾತಾಡ್ತಾರೆ. ಇವೆಲ್ಲವೂ ಅವರ ಬೂಟಾಟಿಕೆ ಅಷ್ಟೇ. ಅವರು ನಿಜವಾಗಿಯೂ ಗಾಂಧೀಜಿಯನ್ನ ಒಪ್ತಾರೆ ಅನ್ನೋದು ಸತ್ಯ ಆದರೆ ಅವರು ಗಾಂಧೀಜಿಯ ವಿಚಾರಧಾರೆಗಳನ್ನ ಒಪ್ಪಲೇಬೇಕಾಗತ್ತೆ, ಗಾಂಧೀಜಿಯ ಇಷ್ಟದ ಭಜನೆಯ ಸಾಲನ್ನು ಸ್ವೀಕರಿಸಬೇಕಾಗತ್ತೆ, ಧರ್ಮ ಸಹಿಷ್ಣುತೆ ಬೆಳೆಸಬೇಕಾಗತ್ತೆ. ಪಾಟ್ನಾದಲ್ಲಿ ಗಾಂಧೀಜಿಗೆ ಅಪಮಾನ ಮಾಡಿದ ತಮ್ಮ ಪಕ್ಷದ ನಾಯಕನಿಗೆ ಕಿವಿ ಹಿಂಡಿ ಬುದ್ಧಿ ಹೇಳಬೇಕಾಗತ್ತೆ. ಆದರೆ ಅದ್ಯಾವುದನ್ನು ಅವರು ಮಾಡೋದಿಲ್ಲ. ಅವರ ಅಂತರಾಳದಲ್ಲಿ ಗಾಂಧೀಜಿಯ ವಿಚಾರಧಾರೆಗಳನ್ನು ವಿರೋಧಿಸುತ್ತಾ ಕೇವಲ ಫೋಟೋ ಫೋಸ್ಗಾಗಿ ರಾಜ್ಘಾಟ್ಗೆ ಹೋಗಿ ನಮಿಸ್ತಾರೆ ಅಷ್ಟೇ. BJP ಯ ಹಾಲಿ ಪರಮೋಚ್ಚ ನಾಯಕ ಹೇಳಿದಂತೆ ಕಪಟತೆಗಳಿಗೂ ಗಡಿಗಳಿರುತ್ತೆ. ಆದರೆ ಇವರ ಕಪಟ ನಾಟಕಗಳು ಗಡಿಗಳನ್ನು ಮೀರಿ ಹೋಗ್ತಾ ಇದೆ.